ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ ನೀವೆಲ್ರು? Welcome to First View Kannada. ನಾನು ಸೌಮ್ಯ ಸುಗ್ನಳ್ಳಿ. ನಾಡಿನಾದ್ಯಂತ ದಸರಾ ಹಬ್ಬದ ಸಂಭ್ರಮ ನಡೀತಾ ಇದೆ. ಒಂದ್ ಕಡೆ ಅಂಬಾರಿ, ಅರಮನೆ, ನಮ್ಮ ಮೈಸೂರು, ಹೀಗೆಲ್ಲ ಸಂಭ್ರಮ ಕಳೆಗಟ್ತಾ ಇದೆ. ದಸರಾ ಹಬ್ಬದ ಪ್ರಯುಕ್ತ ಮೈಸೂರು, ಬೆಂಗಳೂರು ಸೇರಿದಂತೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಎಲ್ಲರ ಮನೆಯಲ್ಲೂ ಕೂಡ ಗೊಂಬೆಗಳನ್ನ ಕೂರಿಸಿ ಈ ಒಂದು ದಸರಾ ಸಂಭ್ರಮವನ್ನ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಯಾಕೆ ಗೊಂಬೆಗಳನ್ನ ಕೂರಿಸ್ತಾರೆ, ಈ ಪದ್ಧತಿ ಶುರುವಾಗಿದ್ದು ಹೇಗೆ, ಅಥವಾ ನಮ್ಮ ರಾಮಾಯಣ, ಮಹಾಭಾರತ ಮತ್ತೆ ಪೌರಾಣಿಕ ಕಥೆಗಳಿಗೆ ಸಂಬಂಧಪಟ್ಟಂತೆ ಗೊಂಬೆಗಳನ್ನ ಕೂರಿಸಿ ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ತಾರೆ, ಇದು ಶುರುವಾಗಿದ್ದು ಹೇಗೆ, ಇದ್ರ ಬಗ್ಗೆ ಎಲ್ಲ ಇವತ್ತಿನ ಸ್ಟೋರಿಯಲ್ಲಿ ನಾನ್ ನಿಮ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನಾನ್ ಇವಾಗ ಜಯನಗರದಲ್ಲಿ ಕಾವ್ಯ ಅನ್ನೋರ್ ಮನೆಯಲ್ಲಿ ಗೊಂಬೆ ಕೂರ್ಸಿದ್ದಾರೆ. ಎಷ್ಟು ಅದ್ದೂರಿಯಾಗಿ, ಅದ್ಭುತವಾಗಿ, ಅರ್ಥಪೂರ್ಣವಾಗಿ ಗೊಂಬೆ ಕೂರ್ಸಿದ್ದಾರೆ ಅಂತ ನೀವೇ ನೋಡ್ಬೋದು. ಕಾವ್ಯ ಅವರ ಮನೆಯಲ್ಲಿ ಇಟ್ಟಿರುವಂತಹ ಗೊಂಬೆಗಳು, ಸಾಕಷ್ಟು ಗೊಂಬೆಗಳಿದೆ. ಒಂದೊಂದು ಗೊಂಬೆಯ ಹಿಂದೆಯೂ ಕೂಡ ಒಂದೊಂದು ಸ್ಟೋರಿ ಇದೆ. ಅದನ್ನ ಕಾವ್ಯ ಅವರಿಂದನೇ ಕೇಳೋಣ. ಮೇಡಮ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ತೆ ಸೌಮ್ಯ ಅವರೇ,
ಓಕೆ, ದಸರಾ ಹಬ್ಬದ ಶುಭಾಶಯಗಳು ನಿಮ್ಗೆ.
ತಮಗೂ ಶುಭಾಶಯಗಳು.
ಓಕೆ, ಈ ಗೊಂಬೆಗಳನ್ನೆಲ್ಲ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ನನ್ ಫಸ್ಟ್ ಕ್ವೆಶ್ಚನ್, ಎಷ್ಟು ಟೈಮ್ ತಗೊಂಡ್ರಿ ಹೇಳಿ?
ಇಟ್ಟು ಅಭ್ಯಾಸ ಇರೋದ್ರಿಂದ ಎರಡು ದಿನ, ಅಂದ್ರೆ ಒಂದ್ ಇಡೀ ದಿನ ಭಾನುವಾರ ಇದಕ್ಕೇನೆ ಡೆಡಿಕೇಟ್ ಮಾಡ್ತೀನಿ.
ಹ್ಮ್ ಓಕೆ
ಎರಡು ದಿನ ಅಂತೂ ಬೇಕು.
ಓಕೆ ಇವಾಗ ಗೊಂಬೆ ಕೂರ್ಸುವಂತದ್ದು ನಮ್ಮ ಸಂಪ್ರದಾಯದಲ್ಲಿ, ನಮ್ಮ ದಸರಾದಲ್ಲಿ ಒಂದು ಮಹತ್ವದಂತ ಒಂದು ಕಾನ್ಸೆಪ್ಟ್ ಅದು. ಆಮೇಲೆ ಗೊಂಬೆ ಅಂದ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ, ಚಿಕ್ಕ ಮಕ್ಳಿಂದ ಹಿಡಿದು ದೊಡ್ಡವ್ರ ತನಕ ಇಷ್ಟ ಆಗುತ್ತೆ. ಇಲ್ಲಿ ಕೂರ್ಸಿರುವಂತಹ ಗೊಂಬೆಗಳು ಮತ್ತೆ ಅದ್ರ ಕಾನ್ಸೆಪ್ಟ್ ನ ಹೇಳೋದಾದ್ರೆ ಫಸ್ಟ್ ಇಂದ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ.
ಮುಖ್ಯವಾಗಿ ಗೊಂಬೆ ಹಬ್ಬದಲ್ಲಿ ಬರೋದು ಈ ಪಟ್ಟದ ಬೊಂಬೆಗಳು. ಇದು ನಮ್ಗೆ ಮದ್ವೆಯಲ್ಲಿ ಕೊಡ್ತಾರೆ.
ಓ
ಸೊಬ್ಲಕ್ಕಿ ಇಡ್ಬೇಕಾದ್ರೆ ಅದನ್ನ ಮದ್ವೆಯಲ್ಲಿ ತವ್ರ ಮನೆಯಿಂದ ಕೊಟ್ಟಿರ್ತಾರೆ, ಮರದ್ದು.
ಹ್ಮ್ ಮರದ್ದ ಅದು? ಓಕೆ.
ಈ ಗೊಂಬೆನ ಪ್ರತಿ ವರ್ಷ ಅಲಂಕಾರ ಮಾಡಿ ನಾವು ದೇವರ ಮುಂದೆನಾದ್ರೂ ಇಡ್ಬೇಕು. ಇಷ್ಟು ಅದ್ದೂರಿಯಾಗಿ ಇಡ್ಲಿಕ್ ಆಗ್ಲಿಲ್ಲ ಅಂದ್ರು ದಸರಾ ಟೈಮಲ್ಲಿ ನವರಾತ್ರಿಯಲ್ಲಿ ಒಂದು ಕಳಶ ಇಟ್ಟು ಅದಕ್ಕೆ ಪೂಜೆ ಮಾಡ್ಬೇಕು.
ಹ್ಮ್
ಹಾಗೇನೆ ಇದು ಮದ್ವೆಯಲ್ಲಿ ಒಂದ್ ಪ್ರತೀತಿ. ಹಾಗೆ ಪ್ರತಿ ನವರಾತ್ರಿಯಲ್ಲೂ ನಾವ್ ಅದನ್ನ ಪೂಜೆ ಮಾಡ್ಬೇಕು.
ಹ್ಮ್ ಎಷ್ಟು ವರ್ಷದಿಂದ ಗೊಂಬೆ ಕೂರ್ಸಿದಿರಿ ನೀವು?
ನಮ್ ಮನೆಯಲ್ಲಿ ನಲ್ವತ್ ವರ್ಷ ಆಯ್ತು. ನಮ್ಮ ಮಾವನವ್ರ ಟೈಮ್ ಇಂದ ಇಡ್ತಾ ಇದ್ರು.
ಹ್ಮ್ ಹ್ಮ್
ನಾನು ಶುರು ಮಾಡಿದ್ದು ಟೂ ತೌಸಂಡ್ ಥರ್ಟೀನ್ ಇಂದ ನನ್ನ ಕಲೆಕ್ಷನ್ಸ್ ಅಂತ.
ಹ್ಮ್
ಅವಾಗ ಸ್ವಲ್ಪ ಬೇಸ್ಡ್ ಅಂದ್ರೆ ಇವಾಗ ಏರ್ಪೋರ್ಟ್ ಇರಬಹುದು, ಒಂದು ಬಸ್ ಸ್ಟ್ಯಾಂಡ್ ಬೇಸಸ್ ಇರ್ಬೋದು, ಇಲ್ಲ ಫಾರಿನ್ ಡಾಲ್ಸ್ ಇರಬಹುದು, ಈ ತರ ಕಲೆಕ್ಷನ್ಸ್ ಅಲ್ಲಿ ಮಾವ ಇಡೋರು.
ಹ್ಮ್ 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 ಓಕೆ. ಹ್ಮ್
ನನಗೆ ಮಕ್ಳಿಗೆ ನನ್ನದು ಒಂದು ಅಭ್ಯಾಸ ಏನಂದ್ರೆ, ನೆರೆ ಹೊರೆ ಮಕ್ಳೆಲ್ಲ ನಮ್ಮ ಮನೇಲಿ ಸಾಮಾನ್ಯ ಇರ್ತಾರೆ, ಅವ್ರುಗಳಿಗೆ ಕತೆನೂ ಗೊತ್ತಾಗತ್ತೆ, ಜೊತೆಗೆ ಅದ್ರೊಟ್ಟಿಗೆ ನನ್ನ ಮಕ್ಳಿಗೂ ಮಕ್ಳೊಂದಿಗೆ ಬರ್ತು ಜೊತೆ ಕತೆ ಏನ್ ಹೇಳ್ಬೇಕು ಅನ್ನೋದ್ ಗೊತ್ತಾಗತ್ತೆ ಅನ್ನೋ ರೀಸನ್ಗೆ ನಾನ್ ಶುರು ಮಾಡ್ದೆ.
ಹ್ಮ್ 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 ಹ್ಮ್
ದುರ್ಗೆ ಮತ್ತೆ ಲಕ್ಷ್ಮಿ, ಇದು ಟ್ರೆಡಿಷನಲ್ ಡಾಲ್ಸ್ ಬರುತ್ತೆ. ಫಸ್ಟ್ ಸ್ಟೆಪ್ ಅಲ್ಲಿ ಪೂಜೆಯಿಂದ ಇದ್ ಮಾಡ್ಕೊಂಡ್ ಬಂದಿದೀವಿ. ಇದು ಪ್ರತಿ ವರ್ಷ ಒಂದ್ ಒಂದ್ ಕಾನ್ಸೆಪ್ಟ್ ಮಾಡ್ತೀನಿ ಮೇಲೆ. ಈ ವರ್ಷ ಶಾರದೆ ಅಲಂಕಾರ ಮಾಡೋಣ ಅಂತ ಮಾಡಿದೀನಿ. ಮಕ್ಳಿಗೂ ಆ ಇದ್ರಲ್ಲಿ ಒಂಬತ್ತು ದಿನದ ಅಲಂಕಾರಗಳಲ್ಲಿ ಪ್ರತಿ ವರ್ಷ ಒಂದ್ ಒಂದನ್ನ ಸೆಲೆಕ್ಟ್ ಮಾಡಿ ಮಾಡೋಣ ಅಂತ ಮಾಡ್ತಾ ಇದೀನಿ.
ಅದು ಬಂದು ಮೊದಲನೇದು ಶಾರದೆಯಿಂದ ಶುರುವಾಗುತ್ತೆ. ಇಲ್ಲಿ ಪಟ್ಟದ ಬೊಂಬೆ, ಪಟ್ಟದ ಬೊಂಬೆ ಜೊತೆಗೆ ವಾದ್ಯದವರು. ಈ ಸಾಲ್ ಪೂರ್ತಿ ಟ್ರೆಡಿಷನಲ್ ಡಾಲ್ಸೇ ಇದೆ. ಇದು ಬಂದು ಮರದ ಗೊಂಬೆ. ನನ್ನ ಮದುವೆಯಲ್ಲಿ ಗಣೇಶ್ ಭಟ್ ಅವರು ಅಯೋಧ್ಯೆದ ರಾಮ್ಲಲ್ಲಾದ ಎರಡನೇ ವಿಗ್ರಹ ಮಾಡಿದ್ರಲ್ಲ, ಅವರು ನಮ್ಮ ಮದ್ವೆಯಲ್ಲಿ ನಮಗ್ ಕೊಟ್ಟಿರುವಂತದ್ದು.
ಹ್ಮ್
ಆ ಪ್ರತೀತಿಯಲ್ಲಿ ಇದು ಈ ಗೊಂಬೆನು ನಾನ್ ಮದ್ವೆ ಆಗ್ ಬಂದಾಗಿಂದ ಆ ಪಟ್ಟದ ಬೊಂಬೆ ಜೊತೆಗೆ ಈ ಬೊಂಬೆನು ನಮ್ಮ ಮನೆಯಲ್ಲಿ ಪೂಜೆಗೆ ಇಡ್ತಾ ಇದೀವಿ. ಇದೆಲ್ಲ ನನ್ ಮಾವನ್ ಕಲೆಕ್ಷನ್ಸ್, ಡ್ಯಾನ್ಸಿಂಗ್ ಡಾಲ್ಸ್.
ಹ್ಮ್
ಅವ್ರ ಟ್ರಿಪ್ ಎಲ್ಲ ಹೋದಾಗ ತರ್ತಾ ಇದ್ದಿದ್ದು. ಇದು one of the old dolls, one of my favourite doll, dancing doll.
hmm ನನ್ಗೂ ಫೇವ್ರೇಟ್ ಅದು.
Dancing doll. ಇಲ್ಲಿ ಬಂದು ನನ್ನ ತಾಯಿ ಮನೆಯಲ್ಲಿ ನಾವು ಚಿಕ್ಕವರಿದ್ದಾಗ ಒಂದಷ್ಟು ಗೊಂಬೆಗಳನ್ನ ಇಡ್ತಾ ಇದ್ವಿ. ನಂದು ಬೇಲೂರು ಮೂಲತಃ.
ಹ್ಮ್
ಅಲ್ಲಿ ಬೇಲೂರಲ್ಲಿ ಇಡ್ತಾ ಇದ್ದಿದ್ದಂತಹ ಗೊಂಬೆಗಳನ್ನ ಇಲ್ಲಿ ಇಟ್ಟಿದ್ದೀನಿ.
ಹ್ಮ್
ಈ ಗೊಂಬೆಗಳು ಬಂದು ನನ್ನ ಮಕ್ಕಳಿಗೆ ಇವಾಗಿನ ಫೇವ್ರೆಟ್ ಛೋಟಾ ಭೀಮ್, ಛೋಟಾ ಭೀಮ್ ಡೋಲಕ್ಪುರ ಕಾನ್ಸೆಪ್ಟ್ ಅಲ್ಲಿ ಮಾಡಿರೋದು.
ಹ್ಮ್ ಹ್ಮ್
ಇದು ಪೂರ್ತಿ ನಮ್ಮ ರಾಮಾಯಣದ ಕತೆಗಳು. ಮಕ್ಕಳಿಗೆ ರಾಮಾಯಣದ ಕತೆ ಗೊತ್ತಾಗ್ಲಿ ತಿಳ್ಸೋಕ್ಕೋಸ್ಕರ ನಾವಿದು ಶುರು ಮಾಡಿರೋದು. ಇಲ್ಲಿ ಬಂದು ಪುತ್ರ ಕಾಮೇಷ್ಟಿ ಯಾಗದ್ ಇಟ್ಟಿದ್ದೀನಿ. ಪುತ್ರ ಕಾಮೇಷ್ಟಿ ಯಾಗ ಅಂದ್ರೆ ನನಗೆ ಉತ್ತಮವಾದ ಗಂಡು ಸಂತಾನವಾಗಲಿ, ಪುತ್ರರಾಗಲಿ ಅನ್ನೋ ರೀಸನ್ಗೆ ಪುತ್ರ ಕಾಮೇಷ್ಟಿ ಯಾಗ.
ಹ್ಮ್ ಹ್ಮ್
ಪುತ್ರ ಕಾಮೇಷ್ಟಿ ಯಾಗ, ಪುತ್ರ ಹುಟ್ಲಿ ಹುಟ್ಲಿ ಅನ್ನೋ ಇಚ್ಛೆ ಇಚ್ಛೆಯಿಂದ ಮಾಡಿರುವಂತಹ ಯಾಗ.
ಓಕೆ, ಮಗನೇ ಹುಟ್ಟಬೇಕು ಅನ್ನೋ ಒಂದು ಯಾಗ. ಹ್ಮ್
ಅದ್ರಲ್ಲಿ ದಶರಥ ಇದ್ದಾರೆ. ದಶರಥನ್ ಜೊತೆ ಕೌಸಲ್ಯೆ, ಸುಮಿತ್ರೆ, ಕೈಕೇಯಿ ಜೊತೆಯಲ್ಲಿ ನಿಂತಿದ್ದಾರೆ. ದಶರಥ ಮಹಾರಾಜಂಗೆ ಮೂರ್ ಜನ ಹೆಂಡ್ತಿರು, ಅವ್ರ ಮೂರ್ ಜನ ಅಲ್ಲಿ ನಿಂತಿದ್ದಾರೆ. ಮತ್ತೆ ಯಾಗ ಮಾಡಿ ಬಂದಂತಹ ಪಾಯಸನ ದಶರಥ ಮಹಾರಾಜರು ಏನ್ ಮಾಡ್ತಾರೆ ಅಂದ್ರೆ, ಕೌಸಲ್ಯಗೆ ಒಂದು, ಸುಮಿತ್ರೆಗೆ ಎರಡು, ಮತ್ತೆ ಕೈಕೇಯಿಗೆ ಒಂದು ಬಟ್ಲು ಕೊಡ್ತಾರೆ. ಹಾಗಾಗೇನೆ ಫಸ್ಟ್ ಕೊಡ್ಬೇಕಾದ್ರೆ ಡಿವೈಡ್ ಮಾಡ್ಬೇಕಾದ್ರೆ ಇನ್ ಎರಡು ಪೋರ್ಷನ್ ಉಳ್ದಿರುತ್ತಲ್ಲ, ಅದನ್ನ ಅಲ್ಲಿ ಕೊಡ್ತಾರೆ. ಆ ಪ್ರತೀತಿ ಪ್ರಕಾರ ಅವ್ರಿಗೆ ಟ್ವಿನ್ಸ್ ಆಯ್ತು ಅನ್ನೋದು ಕಥೆಯಲ್ಲಿರೋದು. ಇನ್ನು ನೆಕ್ಸ್ಟ್ ಇಲ್ಲೇ ಬರ್ತಾ ಇದೆಲ್ಲ ರಾಮ ಬೆಳೀತಾರೆ, ಅದೆಲ್ಲ ಆದ್ಮೇಲೆ ಇಲ್ಲಿ ಸೀತಾ ಸ್ವಯಂವರ, ಆ ಧನುಷ್ ಮುರಿಯುವಂತಹ ಕತೆ.
ಹ್ಮ್
ಹಾಗೆ ಇದೆಲ್ಲ ಆದ್ಮೇಲೆ ರಾಮನ ವಿವಾಹ ಆಗತ್ತೆ. ವಿವಾಹ ಆದ್ಮೇಲೆ ಹಾಗೆ ವನವಾಸಕ್ಕೆ ಹೋಗ್ತಾರೆ. ವನವಾಸಕ್ಕೆ ಹೋದಾಗ ಸಂಕ್ಷಿಪ್ತವಾಗಿ ಕತೆ ಇಟ್ಟಿದ್ದೀನಿ. ಇಲ್ಲಿ ಸೀತೆನ ಬಿಟ್ಬಿಟ್ಟು ಅವರಿಬ್ರು ಕಾಡಿಗೆ ಹೋಗಿರ್ತಾರೆ. ಕಾಡಲ್ಲಿ ಹೋಗಿ ಕಾಡಿನಲ್ಲಿ ಸುತ್ತಾಡ್ಕೊಂಡ್ ಬರಕ್ ಅರಣ್ಯ ವಿಹಾರಕ್ಕೆ ಹೋದಾಗ ರಾವಣ ವೇಷ ಮರೆಸ್ಕೊಂಡು ಬರ್ತಾರೆ. ಇಲ್ಲಿ ಲಕ್ಷ್ಮಣ ರೇಖೆ ಇದೆ, ರೇಖೆ ಹಾಕಿದೀನಿ, ಲಕ್ಷ್ಮಣ ರೇಖೆ ಇದೆ, ದಾಟ್ಬೇಡಿ ಅಂತ ಹೇಳೋದ್ರುನು ದಾಟಿ ಅದರ ನಂತರ ರಾಮಾಯಣ ಶುರುವಾಗುತ್ತೆ.
ಲಕ್ಷ್ಮಣ ರೇಖೆನೂ ಹಾಕ್ಬಿಟ್ಟಿದ್ದೀರಾ. ಹ್ಮ್
ರಾಮಾಯಣದಲ್ಲಿ ಯುದ್ಧ ಆಡ್ಬೇಕಾದ್ರೆ ಇಲ್ಲಿ ಸಂಜೀವಿನಿ ಪರ್ವತದ ಕತೆ ಇದೆ. ಲಕ್ಷ್ಮಣ ಅಲ್ಲಿ ಏಟಾಗಿ ಬಿದ್ದಿದ್ದಾರೆ.
ಹ್ಮ್
ಆಂಜನೇಯ ಸಂಜೀವಿನಿ ಪರ್ವತದಲ್ಲಿ ಸಂಜೀವಿನಿ ತಗೊಂಡ್ ಬರ್ತಾ ಇದ್ದಾರೆ. ಸುತ್ತ ಎಲ್ಲ ಕಪಿ ಸೈನ್ಯಗಳು ನಿಂತಿದ್ದಾರೆ. ಜಾಂಬವಂತ ಅವರೆಲ್ಲ, ಅಂದ್ರೆ ಲಂಕೆಗೆ ಹೋಗೋಕ್ ಮುಂಚಿನ ಕತೆ ಇದು. ರಾವಣನ ದರ್ಬಾರು, ಆ ದರ್ಬಾರಿನಲ್ಲಿ ಆಂಜನೇಯ ಹೋದಾಗ ಅಲ್ಲಿ ಅದರ ಬಾಲಕ್ಕೆ ಬೆಂಕಿ ಹಚ್ತಾರಲ್ಲ, ಆ ಕತೆ ಇದು.
ಹ್ಮ್ ಹ್ಮ್
ಇದರ ಮಧ್ಯ ನಂತರ ಕಡೇ ಭಾಗವಾಗಿ ಅಲ್ಲಿ ಯುದ್ಧ, ಯುದ್ಧದಲ್ಲಿ ಅಂತ್ಯವಾಗಿ ರಾವಣ ಹತ್ತು ತಲೆಗಳನ್ನು ತೋರ್ಸಿದೀವಿ ಪ್ರತಿ ಇದ್ರಲ್ಲಿ ಮಕ್ಳಿಗೆ.
ಹ್ಮ್
ರಾವಣ ಅಂದ್ರೆ ಏನು? ರಾವಣ ಅಂದ್ರೆ ಒಬ್ಬ ರಾಕ್ಷಸ ಅನ್ನೋದು ನಮಗ್ ಗೊತ್ತಿದೆ. ಅದರ ರಾಕ್ಷಸನ ಆ ಒಂದು ಲಕ್ಷಣಗಳೇನು? ಹತ್ತು ತಲೆ ಇತ್ತು ರಾವಣಂಗೆ, ಏನೇನಿತ್ತು, ಯುದ್ಧ ಮಾಡ್ತಾ ಇದ್ದಾರೆ, ಆಂಜನೇಯ ರಾಮರನ್ನ ಎತ್ಕೊಂಡಿದ್ದಾರೆ. ಈ ಕಥೆಯಿಂದ ಇದು ರಾಮಾಯಣದ್ದು ಕಾನ್ಸೆಪ್ಟ್ ಆಗತ್ತೆ. ರಾಮಾಯಣದೇ ಒಂದು ಭಾಗ ಆಗಿ ಈಗ ನಮ್ಗೆಲ್ಲಾರ್ಗು ಬಯಸ್ಬೇಕು, ಏನ್ ಕುಂಭಕರ್ಣ ಮಲಗ್ದಂಗ್ ಮಲ್ಗಿದ್ಯಾ ನೀನು ಅಂತ ಅದನ್ನ ಕೇಳಿರ್ತೀವಿ. ಇದು ಕುಂಭಕರ್ಣನ್ ಕತೆ ಮಕ್ಳಿಗೆ. ಕುಂಭಕರ್ಣ ಅನ್ನೋನ್ನ ಎಬ್ಸ್ಲಿಕ್ಕೆ ಇಲ್ಲಿ ನಗಾರಿ ಬಡಿತಾ ಇದ್ದಾರೆ, ಅಲ್ಲಿ ಗಂಟೆ ವಾದ್ಯ, ಆನೆಗಳು, ಆನೆಗಳಿಂದ ಇದ್ ಮಾಡಿ ಎಬ್ಸಕ್ಕೆ, ಅವನ್ ಮೇಲ್ ಹತ್ತಕ್ಕೆ, ಆ ದೈತ್ಯವಾದ ದೈತ್ಯಾಕಾರದ ಮೇಲೆ ಹತ್ತಿ ಮಾಡ್ಬೇಕಲ್ಲ, ಅವ್ರಿಗೋ ಅನ್ನಗಳು, ಭಕ್ಷ್ಯಾನ್ನಗಳು, ಅಷ್ಟು ಗಾಡಿಗಟ್ಲೆ ಅನ್ನಗಳು. ಇದು ಕುಂಭಕರ್ಣನ್ ಕಥೆಯಲ್ಲಿ ಹೋಗುತ್ತೆ. ಇದಾದ ನಂತರ ಸಮುದ್ರ ಮಂಥನದ ಕತೆ. ಸಮುದ್ರ ಮಂಥನದಲ್ಲಿ ಏನಾಗುತ್ತೆ ಅಂದ್ರೆ, ಅವಾಗಿಂದು ಪೊಲಿಟಿಕಲ್ ಡಿಪ್ಲೊಮ್ಯಾಟಿಕ್ ಆಗಿ ಹ್ಯಾಂಡ್ಲ್ ಮಾಡೋ ಸಿಚುಯೇಷನ್ ಬರುತ್ತೆ ನಮ್ಮ ದೇವತೆಗಳಿಗೆ. ದೇವತೆಗಳು ಮತ್ತೆ ಅಸುರರು ಯುದ್ಧ ನಡೆಯುತ್ತೆ. ಅಂದ್ರೆ ನನಗೆ ಅಮೃ ಸಮುದ್ರವನ್ನ ಕಡಿತಾರೆ. ಮಂಥನ ಅಂದ್ರೆ ಕಡಿಯೋದು, ಬೆಣ್ಣೆ ಕಡಿತೀವಲ್ಲ ಆತರ ಸಮುದ್ರವನ್ನು ಕಡಿಯೋದು. ಕಡಿಯೋಕೆ ಯಾವ್ದಾದ್ರು ಒಂದ್ ದೊಡ್ಡ ಹಗ್ಗ ಬೇಕಲ್ಲ, ಆ ಹಗ್ಗ ಎಲ್ಲಿಂದ ತರೋದು? ಎಲ್ಲರೂ ಯೋಚನೆ ಮಾಡಿದಾಗ ವಾಸುಕಿನ ಉಪಯೋಗಿಸಿ ಆ ವಾಸುಕಿನ ಹಿಡ್ಕೊಂಡು ಸಮುದ್ರವನ್ನ ಮಂಥನ ಮಾಡ್ತಾರೆ. ಆಗ ಮಂಥನ ಮಾಡಿದಾಗ ಅಲ್ಲಿಂದ ಆನೆ ಬರುತ್ತೆ, ಕಳಶ ಬರುತ್ತೆ, ಕುದುರೆ ಬರುತ್ತೆ, ನಂತರ ಅಮೃತ ಕಳಶ ಬರುತ್ತೆ. ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ನಿಂತಿರ್ತಾರೆ. ವಿಷದ ವಿಷದ ಅಲ್ಲಿ ಹಾಲಾಹಲ ಸೃಷ್ಟಿ ಆಗತ್ತಲ್ಲ ಮೊದಲು ಸಮುದ್ರ ಮಥನ ಮಾಡ್ಬೇಕಾರೆ, ಅದನ್ನ ಆ ಹಾಲಾಹಲವನ್ನ ಈಶ್ವರನು ಕುಡ್ದಾಗ ಅವನ್ಗೆ ತಕ್ಷಣ ಹೋಗಿ ಪಾರ್ವತಿ ಹಿಡ್ಕೊಂತಾರೆ. ಲೋಕ ಕಲ್ಯಾಣಕ್ಕಾಗಿ ಈಶ್ವರ ಕುಡ್ದಿದ್ದು, ಪಾರ್ವತಿ ಹಿಡಿದ ತಕ್ಷಣ ಅವನ್, ಹಾಗಾಗಿ ಈಶ್ವರಿಗೆ ನೀಲಕಂಠ ಅನ್ನೋ ಹೆಸರು ಬಂದಿರೋದು ಮೇಡಮ್.
ನೀವು ಚಿಕ್ಕ ವಯಸ್ಸಲ್ಲಿದ್ದಾಗ ಈ ಈ ಕತೆ ರಾಮಾಯಣ ಮಹಾಭಾರತ ಈ ತರ ಕತೆಗಳನ್ನೆಲ್ಲ ಕೇಳ್ತಾ ಇದ್ರಾ, ಹೇಳ್ತಾ ಇದ್ರಾ?
ನಮ್ಮ ತಾತ ಇದ್ರು, ತಾತ ನಾನ್ ಬೆಳ್ದಿದ್ದೆಲ್ಲ ತಾತ ಅಜ್ಜಿ ಜೊತೆ.
ಓಕೆ.
ರಾತ್ರಿ ನಾವು ಮಲಗ್ಬೇಕಾದ್ರೆ ಕತೆಗಳೇ.
ಹ್ಮ್ ಓಕೆ.
ಮತ್ತೆ ಮುಂಚೆ ಕರೆಂಟ್ ಹೋದಾಗ ನಮ್ಮನೇಲಿ ಜಗ್ಲಿ ಅಂತ ಇರ್ತಿತ್ತು.
ಹ್ಮ್
ನಾವ್ ಥರ್ಡ್ಗೆಲ್ಲ ಬರೋಷ್ಟ್ರಲ್ಲಿ ಯು ಪಿ ಎಸ್ ಬಂದ್ಬಿಡ್ತು.
ಹ್ಮ್
ಅವಾಗ ಅಪ್ಪ ನಕ್ಷತ್ರಗಳು ತೋರ್ಸೋರು, ಇಲ್ಲ ಈ ಕತೆಗಳು ಹೇಳೋರು. ಮೈಸೂರಿಗೆ ಕರ್ಕೊಂಡು ಹೋದ್ರೆ ಮೈಸೂರ್ ಕತೆ, ಮೈಸೂರ್ ಮಹಾರಾಜರ ಸಂತತಿ ಬಗ್ಗೆ, ಈ ತರ ತಾತ ಅಜ್ಜಿ ಅಪ್ಪ ಅಮ್ಮನಿಂದ ಬಂದಿರೋಂಥದ್ದು.
ಓಕೆ, ನೀವು I T sector ಅಲ್ಲಿ ಇದ್ಕೊಂಡು ಕೂಡ ಈ ತರದೆಲ್ಲ ಮಾಡ್ತಿದ್ದೀರಾ ಅಂದ್ರೆ ನಮ್ಮ ಸಂಪ್ರದಾಯ ಸಂಸ್ಕೃತಿ ಅದನ್ನೆಲ್ಲ ಉಳಿಸಿ ಮುಂದಿನ ಜನರೇಷನ್ಗೆ ಅದನ್ನ ಕೊಡೋದಿಕ್ಕೆ ಗಿಫ್ಟ್ ಆಗಿ ಕೊಡ್ಬೇಕು ನಾವು. ಅದನ್ ಬಿಟ್ರೆ ನಮ್ಮ ಹತ್ರ ಬೇರೆ ಇನ್ನೇನಿಲ್ಲ ಅಂತ ಅನ್ಸುತ್ತೆ. ಸೊ ಏನ್ ಹೇಳ್ತೀರಾ ಅದ್ರ ಬಗ್ಗೆ? ಯಾಕಂದ್ರೆ ಇವಾಗಿನ ಸಿಚುವೇಶನ್ ಅಲ್ಲಿ ಈ ತರದೆಲ್ಲ ಮಾಡ್ಬೇಕು ಅಂದ್ರೆ ಅಯ್ಯೋ ನಮ್ಗೆ ಟೈಮ್ ಇಲ್ಲಪ್ಪ, ನಾವು ವರ್ಕ್ ಮಾಡ್ತಾ ಇದೀವಪ್ಪ ಅಂತಾರೆ. ಬಟ್ I T sector ಅಲ್ಲಿ ಎಷ್ಟು ವರ್ಕ್ ಇರುತ್ತೆ ಅಂತ ಗೊತ್ತಿರುತ್ತೆ. ಸೊ ಅಲ್ಲೂ ಕೆಲಸ ಮಾಡ್ಕೊಂಡು ಈ ತರದ್ದೆಲ್ಲ ಮಾಡೋದಕ್ಕೆ ನಿಮ್ಗೆ ಚಾಲೆಂಜಿಂಗ್ ಅನ್ಸುತ್ತಾ ಅಥವಾ ಎಷ್ಟ್ ಖುಷಿ ಆಗತ್ತೆ?
ಯಾವುದೇ ಕೆಲ್ಸ ಆಗ್ಲಿ ಅದನ್ನ ನಾವು ಇಷ್ಟ ಪಡ್ದಲೆ ಕಷ್ಟ ಅನ್ಕೊಂಡ್ರೆ ಅದು ಕಷ್ಟನೇ. ಇದು ನಮ್ಗೆ ಇಷ್ಟಪಟ್ಟು ಇಲ್ಲ ಯಾಕಾಗಲ್ಲ, ಇರೋದ್ರಲ್ಲಿ ಟೈಮ್ ಮಾಡ್ಕೊಂತೀನಿ, ಏನು ಹಿಂದಿನ ದಿನ ಮಾಡ್ಲಿಕ್ಕೆ ಆಗ್ಬ ಇಲ್ದಲೇ ಇರ್ಬೋದು, ಬಟ್ ಒಂದ್ ವಾರ ಮುಂಚೆ ಮಾಡೋಣ, ಒಂದ್ ವಾರ ಮುಂಚೆ ಮಾಡಿ ಅದ್ರ ಒಟ್ಟಿಗೆ ನಾವು ಇಷ್ಟಪಟ್ಟು ಕೆಲಸ ಮಾಡಿದ್ರೆ ಯಾವ ಕೆಲಸ ಆದ್ರೂ ಸುಲಭ ಆಗುತ್ತೆ ಮೇಡಮ್.
ಹ್ಮ್ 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 ಹ್ಮ್
ಜೊತೆಗೆ ಮನೆಯವ್ರ ಸಹಕಾರ, ನಮ್ಮ ಮನೆಯಲ್ಲಿ ಅತ್ತೆ ಮಾವ ಮಕ್ಕಳು ಮನೆಯವರು ಎಲ್ಲಾರ ಸಹಕಾರ ಇರೋದ್ರಿಂದ ನನ್ಗೆ ತೊಂದರೆ ಆಗೋದಿಲ್ಲ ಅಷ್ಟು.
ಹ್ಮ್ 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 ಓಕೆ. ಆಮೇಲೆ ಈ ಕಡೆ ಒಂದಷ್ಟು ಗೊಂಬೆಗಳನ್ನ ಇರ್ಸಿದ್ದೀರಾ, ಇದೇನ್ ಇದೇನ್ ಕಾನ್ಸೆಪ್ಟ್ ಇದು?
ಮಕ್ಕಳಿಗೆ ಕೃಷ್ಣನ ಬಗ್ಗೆ ತಿಳಿಸೋ ಕಾನ್ಸೆಪ್ಟ್ ಮೇಡಮ್ ಇದು. ನಮ್ಮ ಮುದ್ದು ಕೃಷ್ಣನ ಕತೆ.
ಹ್ಮ್
ಕೃಷ್ಣ ಮಕ್ಕಳಿಗೆ ಕೃಷ್ಣ ಅಂದ್ರೇನೆ ಇಷ್ಟ. ಸ್ಟಾರ್ಟಿಂಗ್ ಏನ್ ಮಾಡ್ದೆ ಅಂದ್ರೆ ಬರೀ ಒಂದು ವಸುದೇವನ್ ತಂದು ನದಿ ಮಾಡಿ ಜೈಲ್ ಮಾಡಿ ಮಕ್ಳಿಗೆ ಕತೆ ಹೇಳ್ಬೇಕಿತ್ತಲ್ಲ ಸಣ್ಣದ್ರಲ್ಲಿ. ಮನೆಯಲ್ಲಿ ಕೂತ್ಕೊಂಡಾಗ ಅದೇ ಒಂದು ಕತೆ ಆಗುತ್ತೆ ಅನ್ಬಿಟ್ಟು ಅವ್ರ ಕೈಲೇ ಇಡ್ಸಿದ್ದೆ. ಇದು ಆ collection, first collection of mine ಇದಿಷ್ಟು. ಇಲ್ಲಿ ಬಂದು ಕೃಷ್ಣಂದು ಬಾಲ್ಯ, ಜನನ ಇರಬಹುದು, ವಸುದೇವ ಕೃಷ್ಣನ ನದಿಯಲ್ಲಿ ಎತ್ಕೊಂಡು ಹೋಗ್ತಿರೋ ಗೊಂಬೆ ಇರ್ಬೋದು, ನಂತರ ತುಂಟ ಕೃಷ್ಣನ ಬೆಣ್ಣೆ ಕತೆ ಇರಬಹುದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಹೋಗ್ತಾ ಸ್ವಲ್ಪ ಒಂದು ಮಧ್ಯ ವಯಸ್ಸಿನಲ್ಲಿ ಕೊಳಲು ವಾದನ ಮಾಡ್ಕೊಂಡು ಗೋಪಾಲ, ಗೋಪಾಲ ಅಂತ ಏನಕ್ಕೆ ಹೆಸರು ಬಂತು ಅದು ಮಕ್ಳಿಗೆ ಅಲ್ಲಿ ಗೊತ್ತಾಗ್ಲಿ ಅಂತ ಇಟ್ಟೆ.
ಹ್ಮ್
ಅದಾದ್ಮೇಲೆ ಯಮುನೆ ತಟದಲ್ಲಿ ಕಾಳಿಂಗ ಮರ್ದನನ ಕತೆ, ಕಾಳಿಂಗನ ಮರ್ದಿಸಿದಂತಹ ಕತೆ.
ಹ್ಮ್
ಹಾಗೆ ನೆಕ್ಸ್ಟ್ ಬರ್ತಾ ಕೃಷ್ಣ ವಸ್ತ್ರ ವಸ್ತ್ರಾಪಹರಣ, ಗೋಪಿಕೆಯರ ವಸ್ತ್ರ ಹಿಡ್ಕೊಂಡು ಅವ್ರನ್ನ ರೇಗಿಸ್ಕೊಂಡು ಮಾಡ್ಕೊಂಡಿರೋ ಅಂತ ಕತೆ ಇಲ್ಲಿ ಬರ್ತದೆ. ಹಾಗೆ ನೆಕ್ಸ್ಟ್ ಮುಂದಿನ ಕತೆ ಬಂದು ಕೃಷ್ಣನ ಯೌವನಾವಸ್ಥೆ. ಯವನಾವಸ್ಥೆಯಲ್ಲಿ ರಾಧೆಯ ಜೊತೆ ಕುತ್ಕೊಂಡು ವೀಣು ವೇಣುವಾದನ ಮಾಡ್ಕೊಂಡು ಆ ವೇಣುವಾದನಕ್ಕೆ ಆ ಕೊಡದಲ್ಲಿ ಬೆಣ್ಣೆ ತಗೊಂಡು ಹೋಗ್ತಿರೋಂತಹ ಗೋಪಿಕಾ ಸ್ತ್ರೀಯರು ಆ ವೇಣುವಾದನಕ್ಕೆ ತಲೆ ದೂಗ್ದಿರೋಂತಹದ್ದು ನಮ್ಮ ಮೂರನೇ ಸಾಲಿನಲ್ಲಿ ಬರ್ತಾ ಇದೆ ಮೇಡಮ್ ಕತೆ. ನಾಲ್ಕನೇ ಸಾಲಿನ ಸಾಲಿನಲ್ಲಿ ಒಂದು ಅದ್ಭುತವಾದ ಕತೆ ಇದೆ, ಮಕ್ಕಳಿಗೋಸ್ಕರನೇ ಇಟ್ಟಿರುವಂತಹ ಕತೆ ಇದು. ಎಲ್ಲಾರ್ಗೂ ಗೊತ್ತು, ವಿಶ್ವರೂಪ ದರ್ಶನ. ಕೃಷ್ಣ ಮಣ್ ತಿಂತಾ ಇರ್ತಾನೆ. ಮಣ್ ತಿಂತಾ ಇದ್ದಾಗ ಯಶೋದೆ ಬಂದ್ ಕೇಳ್ತಾನೆ, ಏನ್ ತಿಂತಾ ಇದ್ಯಾ ಬಾಯಲ್ಲಿ ತೆಗಿ, ಬೆಣ್ಣೆ ತಿಂತಿದ್ಯಾ? ಇಲ್ಲ. ಮಣ್ಣು ತಿಂತಾ ಇದ್ಯಾ? ಇಲ್ಲ. ತೆಗಿ ಬಾಯಿ ಅಂದಾಗ, ಅಮ್ಮ ನಾನ್ ತಿಂದಿಲ್ಲ, ಅಷ್ಟು ಮುದ್ದಾಗಿರೋ ಒಂದು ಗೊಂಬೆ ಇದೆ ಅಲ್ಲಿ, ಇಲ್ಲ ಅಮ್ಮ ನಾನ್ ತಿಂದಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಯಶೋದೆ ಕೋಲ್ ಹಿಡ್ಕೊಂಡು, ಇಲ್ಲ ನೀನೇನೋ ತಿಂತಾ ಇದ್ಯಾ ಮಗನೇ, ಏನು ತೋರ್ಸು ಮಗು, ಹಾಗ್ ಮಾಡ್ಬಾರ್ದು ಅಂದಾಗ ಬಾಯಿ ತೆಗೆದ ತಕ್ಷಣ ಅಲ್ಲಿ ಬ್ರಹ್ಮಾಂಡವೇ ದ ದರ್ಶನವಾಗುತ್ತೆ. ಅಲ್ಲಿಂದನೇ ಕೃಷ್ಣನ ಬಾಲ್ಯದಿಂದಲೇ ಕೃಷ್ಣ ಅವ್ರದ್ದು ರೂಪಗಳನ್ನ ತೋರಿಸ್ಕೊಂಡ್ ಬರ್ತಾರೆ. ಇದು ಬಂದು ನಾಲ್ಕನೇ ಸಾಲಿನಲ್ಲಿದೆ. ಹಾಗೆ ನಮ್ದು ಕಡೇ ಸಾಲಿನಲ್ಲಿ ಗೋವರ್ಧನೋದ್ಧಾರಕನ ಕತೆ. ಮಳೆ ಬರ್ತಾ ಇದ್ದಾಗ ಗೋವರ್ಧನ ಗಿರಿಯನ್ನು ಎತ್ತಿ ಎಲ್ಲಾರ್ನೂ ರಕ್ಷಿಸಿದಂತಹ ಕತೆ. ಇಷ್ಟು ನಮ್ಮ ಕೃಷ್ಣಾವತಾರದ್ದು ಬಂದಿದೆ ಮೇಡಮ್.
ಹ್ಮ್
ಒಂದು ಮಗು ಹುಟ್ಟದಾಗಿಂದ ಅದ್ರ ಜೀವನದಲ್ಲಿ ಯಾವ್ಯಾವ ಸಂಸ್ಕಾರಗಳು ಬೇಕು, ಆ ಸಂಸ್ಕಾರಗಳು ಏನಕ್ಕೆ ಬೇಕು ಅನ್ನೋದಕ್ಕೆ ಒಂದು ರಿಲೇಟೆಡ್ ಒಂದು ಪುಸ್ತಕ ಬರ್ದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಪುಸ್ತಕದ ಪ್ರಕಾರ ಈ ಕಾನ್ಸೆಪ್ಟ್ ನಾನು ಇಟ್ಟಿರೋದು. ಜಾತಕರ್ಮಗಳಲ್ಲಿ ಒಂದಾದಂತಹ ತೊಟ್ಟಿಲ್ ಶಾಸ್ತ್ರ, ನಾಮಕರಣ ಮತ್ತೆ ತೊಟ್ಟಿಲ್ ಶಾಸ್ತ್ರ. ಮಗು ಹುಟ್ಟುತ್ತೆ, ಹುಟ್ಟದ ನಂತರ ತೊಟ್ಲು ಶಾಸ್ತ್ರ. ನಾನು ಎರಡು ಮಕ್ಳು ಇಟ್ಟಿದ್ದೀನಿ, ಯಾಕೆಂದ್ರೆ ಟ್ವಿನ್ಸ್ ನನಗೆ. ಆ ಕಾನ್ಸೆಪ್ಟ್ ಅಲ್ಲಿ ಎರಡು ಇಟ್ಟಿದ್ದೀನಿ ನಾಮಕರಣಕ್ಕೆ, ನಾಮಕರಣ ಶಾಸ್ತ್ರ ಕೆಲವರು ತೊಟ್ಲು ಶಾಸ್ತ್ರದಲ್ಲೇ ನಾಮಕರಣನು ಮಾಡ್ಬಿಡ್ತಾರೆ.
ಓಕೆ.
ನಾಮಕರಣ ಮತ್ತು ತೊಟ್ಟಿಲು ಶಾಸ್ತ್ರ, ಮಗು ಹುಟ್ಟಿದ ನಂತರ ತೊಟ್ಲಿಗೆ ಇಡ್ಬೇಕಾದ್ರೂ ಇಂತಹ ಟೈಮು ಇಂತಹ ಗಳಿಗೆಯಲ್ಲಿ ಮಗುನ ತೊಟ್ಲಲ್ಲಿ ಮುಟ್ ಮಲಗಿಸ್ಬೇಕು ಅಂತ ಮಲಗಿಸುವಂತಹ ಶಾಸ್ತ್ರ. ಮುಂದೆ ಬಂದು ಕೃಷ್ಣನ ಅಲಂಕಾರ ಮಾಡ್ತಾರೆ. ಮಗುಗೆ ಕೂದ್ಲು ಬೆಳೆದಿರುತ್ತೆ ಐದಾರು ತಿಂಗಳಕ್ಕೆ, ಅನ್ನಪ್ರಾಶನ ಮಾಡ್ಬೇಕು. ಅನ್ನಪ್ರಾಶನ ಮಾಡಕ್ಕೂ ಒಂದ್ ಮುಹೂರ್ತ ನೋಡಿ ಆ ಅನ್ನಪ್ರಾಶನ ಮಾಡಿ ಮಗು ಅಂಬೆಕಾಲು ಹಿಡ್ದಿರುತ್ತೆ, ಕಿವಿ ಚುಚ್ತಾರೆ. ತೊಟ್ಟಿಲ ಶಾಸ್ತ್ರದ ನಂತರ ಅನ್ನಪ್ರಾಶನ ಮತ್ತೆ ಕಿವಿ ಚುಚ್ಚೋದು. ಕೃಷ್ಣನ ಅಲಂಕಾರ ಮಾಡಿ ಕಿವಿ ಚುಚ್ಚಿದ ನಂತರ ತಲೆ ಗಂಡು ಮಕ್ಳಿಗೆ ಕೃಷ್ಣನ್ ಮಾಡಿ, ಹೆಣ್ಣು ಮಕ್ಳಿಗೆ ಇಲ್ಲ ಗಂಡು ಮಕ್ಳಿಗೆ ಮಗ್ಗಿನ ಜಡೆ ಎಲ್ಲ ಹಾಕ್ತಾರಲ್ಲ, ಇದು ಇಲ್ಲಿ ಬರುತ್ತೆ. ಅದರ ನಂತರ ಅವನ್ಗೆ ಕೂದಲನ್ನ ಚೌಲ ಅನ್ ಅಂದ್ರೆ ನೀನ್ ಇವತ್ತಿಂದ ನಿಂಗೆ ಯೋಗ್ಯವಾಗಿ ಕೂದ್ಲಿಗೆ ಕತ್ರಿ ಮುಟ್ಟಿಸಬಹುದು, ಅದಕ್ ಒಂದ್ ಶಾಸ್ತ್ರ ಮಾಡ್ತಾರೆ.
ಹ್ಮ್
ಅದ್ರ ಜೊತೆಗೆ ಅಕ್ಷರಾಭ್ಯಾಸನೂ ಶುರು ಮಾಡ್ತಾರೆ ಮಗುಗೆ. ಇದು ಚೌಲ. ಮತ್ತೆ ಹೆಣ್ಣು ಮಕ್ಳಿಗೆ ಅಕ್ಷರಾಭ್ಯಾಸನೂ ಅದೇ ಟೈಮಲ್ಲೇನೆ ಮಾಡ್ತಾರೆ. ಅಕ್ಷರಾಭ್ಯಾಸ ಮತ್ತೆ ಚೌಲದ ಕತೆ ಮುಂದೆ ಇಷ್ಟು ತೆಗೆದು ಬ್ರಹ್ಮಜ್ಞಾನ ಬರ್ಲಿ ಅನ್ನೋ ರೀಸನ್ಗೆ ಅದ ಇದ್ ಮಾಡ್ತಾರೆ ಚೌಲದ ಚೌಲದಲ್ಲಿ. ಇದು ಚೌಲದ ಮತ್ತೆ ಅಕ್ಷರಾಭ್ಯಾಸ ಸ್ಲೇಟ್ ಅಲ್ಲಿ ಆ ಮಗುಗೆ ಇವತ್ತಿಂದ ನೀನು ಯೋಗ್ಯ, ಬರೀಲಿಕ್ಕೆ ಯೋಗ್ಯ, ಇವತ್ತಿಂದ ನೀನ್ ಹೇರ್ ಕಟ್ ಮಾಡಿಸ್ಕೋಬಹುದು ಅನ್ನೋ ಇದಕ್ಕೆ ಚೌಲದ ಸಂಪ್ರದಾಯ ಮಾಡ್ತಾರೆ. ಇದು ಷೋಡಶ ಸಂಸ್ಕಾರದಲ್ಲಿ ಬರಲ್ಲ. ನಮ್ಮ ಹೆಣ್ಣು ಮಕ್ಕಳಿಗೆ ಒಂದು ವಯಸ್ಸು ದಾಟಿದ ನಂತರ ಮೈ ನೆರೆಯೋ ಶಾಸ್ತ್ರ, ಅಲ್ಲಿ ಅಲ್ಲೂನು ಅವ್ರದ್ದು ವಿ ಅದನ್ನು ಒಂದು ಶಾಸ್ತ್ರದಾಗ ಮಾಡ್ತಾರೆ. ಈಗ ಕೆಲವೊಬ್ಬೊಬ್ರು ಅಯ್ಯೋ ಅದು ಪ್ರತೀತಿ ಇಲ್ಲ ಬಿಡ್, ಅದೆಲ್ಲ ಮಕ್ಳೇ ಹಿಂಜರಿತಾರೆ ಅನ್ನೋದಕ್ ಬಿಡ್, ಬಟ್ ಅದು ಒಂದು ಶಾಸ್ತ್ರ ಮಕ್ಕಳಿಗೆ ಒಳ್ಳೇದಾಗ್ಲಿ ಅನ್ನೋ ರೀಸನ್ಗೆ ಹೆಣ್ಣು ಮಕ್ಳಿಗೆ ಮಾಡ್ತಾರೆ ಹೊಸಗೆ ಶಾಸ್ತ್ರ.
ಹೊಸಗೆ ಶಾಸ್ತ್ರ ಅಂತಾನೆ ಹೇಳ್ತಾರೆ.
ಹಾ, ಆ ಶಾಸ್ತ್ರ ಇವಾಗ ಹಾಫ್ ಸ್ಯಾರಿ ಫಂಕ್ಷನ್ ಅಂತಾರೆ, the half sari function ಅದು ಹೆಣ್ಮಕ್ಳಿಗೆ.
ಯಾ
ಅದರ ನಂತರ ವಿದ್ಯಾಭ್ಯಾಸಕ್ಕೆ ಹೋಗೋ ಮುಂಚೆ ಉಪನಯನ ಅಂತ ಮಾಡ್ತಾರೆ.
ಹ್ಮ್
ಉಪನಯನ ಶಾಸ್ತ್ರ ಜನ್ವಾರ ಹಾಕ್ತಾರಲ್ಲ, ತಂದೆ ಆದವರು ಗಾಯತ್ರಿ ಉಪದೇಶ ಮಾಡಿ ಉಪನಯನ ಶಾಸ್ತ್ರ ಇದು. ಉಪನಯನ ಎಲ್ಲ ಆಗಿ ಒಂದು ಎಜುಕೇಶನ್ ಮುಗಿದ್ಮೇಲೆ ಮದ್ವೆಗೆ ಯೋಗ್ಯ, ನೀನು ಮದ್ವೆಗೆ ಯೋಗ್ಯ ಅಪ್ಪ, ಮದ್ವೆ ಆಗ್ಬಹುದು, ಗೃಹಸ್ಥನಾಗಬಹುದು ಅನ್ನೋದಕ್ಕೆ ಮದ್ವೆದು ಅದು ವಿವಾಹ. ವಿವಾಹ ಆದ ನಂತರ ಸೀಮಂತ ಶಾಸ್ತ್ರ. ಸೀಮಂತದಲ್ಲಿ ಹೆಣ್ಣನ್ನ ಅಲಂಕಾರ ಮಾಡಿ ತಾಯಿ ಮನೆಗೆ ಕಳ್ಸೋದಿರಬಹುದು, ಅಹ್ ಅವರ ಅವ್ರಿಗೆ ಇಷ್ಟವಾದಂತಹ ಊಟಗಳನ್ನ ಇಡೋ ಇಟ್ಟು ಅವ್ರಿಗೆ ಬಳೆ ತೊಡ್ಸಿ ಮಾಡುವಂತಹ ಶಾಸ್ತ್ರ ಶ್ರೀಮಂತ ಸೀಮಂತ ಶಾಸ್ತ್ರ. ಸೀಮಂತದ ನಂತರ ಮತ್ತೆ ಲೈಫ್ ಸೈಕಲ್ ಇಲ್ಲಿಗೆ ಬರ್ತದೆ, ನಾಮಕರಣ, ಮಗು ಹುಟ್ಟತ್ತೆ.
ಹ್ಮ್ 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 ಓಕೆ
ಷೋಡಶದಲ್ಲಿ ನಾನು ಷೋಡಶನೂ ಇಟ್ಟಿಲ್ಲ, ಯಾವ್ಯಾವ್ದು ಮೇನ್ ಬರುತ್ತೆ ಮಕ್ಳಿಗೆ ಅರ್ಥ ಆಗುವಂತಹ ರಿಚುವಲ್ಸ್ ಅದಿಟ್ಟಿದ್ದೀನಿ.
ಹ್ಮ್ ಹ್ಮ್
ನಾವು ಈ ಬೊಂಬೆನ ನಲವತ್ತು ವರ್ಷದಿಂದ ಇಡ್ತೀವಿ. ಅದು ನಮ್ಮ ತಂದೆ ಮನೆಯಲ್ಲೂ ಇಡ್ತಿದ್ರು. ಅದಾದಮೇಲೆ ನಾನು ಕಂಟಿನ್ಯೂ ಆಗಿ ಇಡ್ತಾ ಇದ್ದೇನೆ. ನಮಗೇನು ಅಂತಂದರೆ ನಮ್ಮ ಹ ಏನು ಒಂದು ಹಿಂದಿನಿಂದ ಬಂದು ಅದು ಬಿಡಬಾರ್ದು ಅಂತಂದ್ಬಿಟ್ಟು ನಾವು ಕಂಟಿನ್ಯೂ ಕಂಟಿನ್ಯೂ ಮಾಡಿದ್ವಿ. ಎಲ್ಲ ಬೊಂಬೆನೂ ಇಡ್ತಿದ್ವಿ ನಾವು, ದಶಾವತಾರ ಎಲ್ಲ ನೋಡಿ ಇವರು ಸೇಮ್ ಕಂಟಿನ್ಯೂ ಮಾಡಿದ್ದಾರೆ ಇವರು. ನಿಜ ಹೇಳಬೇಕು ಅಂತಂದರೆ ನನಗಿಂತ ನಮ್ಮ ಸೊಸೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದೊಂದು ನನಗೆ ತುಂಬ ಸಂತೋಷ ಆಗ್ತಾಯಿತ್ತು.
ಮಹಾದಿಬ್ಬ ಅಂತ ಇದೆ ಹಂಪೆಯಲ್ಲಿ, ಅಲ್ಲಿ ಫಸ್ಟ್ ಇದು ಶುರು ಮಾಡಿದ್ದು ಇದನ್ನ.
ಅದರ ವಿಜಯನಗರ ಸ್ವಲ್ಪ ಪತನ ಅಂದ್ರೆ ಇನ್ನು ಸ್ವಲ್ಪ ಸ್ವಲ್ಪ ಇತ್ತು. ಅದ ಮುಗಿದ ಮೇಲೆ ಮೈಸೂರು ಇದಕ್ಕೆ ಬಂತು ಸಂಸ್ಥಾನಕ್ಕೆ ಆ ಪದ್ಧತಿ. ಒಡೆಯರ್ ಇದು ಮಾಡಿದ್ರು, ಮುಂದುವರ್ಸಿದ್ರು.
ಕಂಟಿನ್ಯೂ ಮಾಡಿದ್ರು, ಮುಂದುವರ್ಸಿದ್ರು.
ನಮ್ಮ ಸಂಪ್ರದಾಯ ನಾವು ಮರಿಬಾರ್ದು, ನಮ್ಮಿಂತನ ನಮ್ ಬಿಟ್ಕೊಡ್ಬಾರ್ದು, ಹಿಂದೂಗಳಾಗಿ ನಮ್ಮ ಇದನ್ನ ಮುಂದುವರಿಸ್ಬೇಕು ಅನ್ನೋ ಒಂದು ಆಸೆ. ಅದನ್ನ ನಾವು ನಮ್ಮ ಮಕ್ಕಳು ಮೊಮ್ಮಕ್ಳಿಗೆಲ್ಲ ಹೇಳ್ತೀವಿ, ಮುಂದುವರ್ಸಿ. ಇದು ಹೀಗೆ ಇದಾದ್ರೆ ನಮ್ ಇದು ಉಳಿಯುತ್ತೆ, ಹಿಂದೂ ಧರ್ಮ ಉಳಿಯುತ್ತೆ, ಅದಕ್ಕೆ ಪ್ರಾಮುಖ್ಯತೆ ಬರುತ್ತೆ ಅನ್ನೋ ಒಂದು ಉದ್ದೇಶ ಇದೆ.